ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಗಿರ್ಮಿಟ್ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ಈ ಗಿರ್ಮಿಟ್ ನೋಡ್ರಿ, ನಾಲಿಗೆಗಂತೂ ತುಂಬ ರುಚಿ ಕೊಡುತ್ತಾ. ಈ ಮಳೆಗಾಲಕ್ಕೆ ಚಳಿಗಾಲಕ್ಕೆ evening snacks ಅಂದ್ರೆ ಪರ್ಫೆಕ್ಟ್ ಅಂದ್ರೆ ಈ ಗಿರ್ಮಿಟ್ಟು ಒಂದು 4 ಮಿರ್ಚಿ ಇದ್ದರೆ ಸಾಕು ನೋಡ್ರಿ, ಟೇಸ್ಟಿ ಇರುತ್ತೆ. ಇದು ಸೇಮ್ ಹೋಟೆಲ್ ಸ್ಟೈಲಲ್ಲಿ ಹೆಂಗೆ ಮಾಡ್ತಾರೆ ಅದೇ ರೀತಿ ತೋರಿಸ್ತೀನಿ. ವಿಡಿಯೋನು ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ಗಿರ್ಮಿಟ್ಟಲ್ಲಿ ಸ್ವಲ್ಪ ಇಂಗ್ರೀಡಿಯೆಂಟ್ಸು ಸೀಕ್ರೆಟ್ ಇರ್ತವೆ, ಅವುಗಳನ್ನು ಹಾಕೋದು ಮಾತ್ರ ಮರಿಬೇಡ್ರಿ. ಇವಾಗ ಮಾಡೋ ವಿಧಾನ ನೋಡ್ಕೊಂಡು ಬರೋಣ. ಗ್ಯಾಸ್ ಮೇಲೆ ಪಾತ್ರೆ ಇಟ್ಟು ಪಾತ್ರೆ ಬಿಸಿಯಾಗಿಂದ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ನಾನು ಶೇಂಗಾ ಬೀಜವನ್ನು ಹಾಕ್ಕೊಳ್ತೀನಿ. ಶೇಂಗಾ ಬೀಜ ಸ್ವಲ್ಪ ಜಾಸ್ತಿನ ಹಾಕೋರಿ, ಚೆನ್ನಾಗಿರುತ್ತೆ. ಶೇಂಗಾ ಬೀಜ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಮೇಲೆ ಜೀರಿಗೆ, ಸಾಸಿವೆ, ಕರಿಬೇವು, ಸಣ್ಣಗೆ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಆಸಮಾಗಿರುತ್ತೆ. ಒಮ್ಮೆ ಆದರೂ ಕೂಡ ನೀವು ಟ್ರೈ ಮಾಡಿ. ಇದು ಎಣ್ಣೆಯಲ್ಲಿ ಫ್ರೈ ಆದ ನಂತರ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ತಗೋಬೇಕು ಎಣ್ಣೆಯಲ್ಲಿ. ಇವೆಲ್ಲವೂ ಎಣ್ಣೆಯಲ್ಲಿ ಮಿಕ್ಸ್ ಆಗಿದೆ ಅಂತ ಅಂದಾಗ ನಾವು ಇದಕ್ಕೆ ನಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನಾವು ಗಿರ್ಮಿಟ್ಟನ್ನು ಮಾಡ್ತೀವಿ ನೋಡಿರಿ, ಅಂದರೆ ಚುರ್ಮರಿಯನ್ನು ತೊಗೊಂಡಿರ್ತೀವಲ್ಲ ಅದ್ರ ಮೇಲೆ ನಮ್ಗೆ ಎಷ್ಟು ಅರಿಶಿನ ಪುಡಿ ಬೇಕು ಅಷ್ಟು ಅರಿಶಿನ ಪೌಡರನ್ನು ಹಾಕ್ಕೊಳ್ಬೇಕು. ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಚಿಕ್ಕದಿದೆ ನಮ್ಮದು ಟೇಬಲ್ ಸ್ಪೂನು, ಸೊ ಹಾಗಾಗಿ ನಾನು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಒಂದು ಸೀಕ್ರೆಟ್ ಏನಪ್ಪ ಅಂದರೆ ಗಿರ್ಮಿಟ್ ಮಾಡೋದ್ರಾಗ ಯಾವುದೇ ಕಾರಣಕ್ಕೂ ಮಂಡಕ್ಕಿಯನ್ನು ತೋರಿಸ್ಬಾರ್ದು, ಅಂದರೆ ನೀರಿಗೆ ಹಾಕಬಾರ್ದು. ಅದೇ ರೀತಿ ನಾವು ಮಾಡುವಂತಹ ಒಗ್ಗರಣೆಗೂ ಕೂಡ ನೀರನ್ನು ಮುಟ್ಟಿಸ್ಲೇಬಾರ್ದು. ಇದು ಬರೀ ಎಣ್ಣೆಯಲ್ಲೇ ಫ್ರೈ ಆಗಬೇಕು ಅಂದರೆ ಮಾತ್ರ ಗಿರ್ಮಿಟ್ ಚೆನ್ನಾಗಿರ್ತವೆ, ಇಲ್ಲ ಅಂದರೆ ಕಿಚಿ ಕಿಚಿ ಅಂತ ನಾರಾಗಿಬಿಡ್ತವೆ. ಸೊ ಹಾಗಾಗಿ ನೀರು ಮಾತ್ರ ಈ ಗಿರ್ಮಿಟ್ ಮಾಡುವುದರಲ್ಲಿ ಬಳಸಲೇಬೇಡಿ, ಇದು ಸೀಕ್ರೆಟ್ ಅಂತಲೇ ಹೇಳ್ಬೋದು. ಈರುಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ ಬೆಂದಾದ ನಂತರ ನಾವು ಟೊಮೆಟೊವನ್ನು ಹಾಕಬೇಕು. ಟೊಮೆಟೊವನ್ನು ಹಾಕಿ ಟೊಮೆಟೊ ಕೂಡ ಎಣ್ಣೆಯಲ್ಲಿ ಮೆತ್ತಗಾಗಬೇಕು. ಮೆತ್ತಗಾಗೋ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಾನು ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನು ಆಫ್ ಮಾಡಿಬಿಡ್ಬೇಕು, ಗ್ಯಾಸ್ ಆಫ್ ಮಾಡಿ ಇದು ತಣ್ಣಗಾಗಬೇಕು ಒಗ್ಗರಣೆ. ಅಂದ್ರೆ ಮಾತ್ರ ಮಂಡಕ್ಕಿ ಯಾವುದೇ ಕಾರಣಕ್ಕೂ ಕೂಡ ಮೆತ್ತಗೆ ಆಗೋದಿಲ್ಲ. ಸೊ ಹಾಗಾಗಿ ಗ್ಯಾಸನ್ನು ಆಫ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡಿ. ನೋಡಿರಿ ಇವಾಗ ತಣ್ಣಗಾಗಿದೆ. ಈ ಟೈಮಲ್ಲಿ ನಿಮ್ಗೆ ಎಷ್ಟು ಮಂಡಕ್ಕಿ ಬೇಕು ಅಷ್ಟು ಮಂಡಕ್ಕಿಯನ್ನು ಹಾಕೋರಿ. ಒಣ ಮಂಡಕ್ಕಿಯನ್ನು ಚೆನ್ನಾಗಿ ಹಸ ಮಾಡಿ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಂಡು ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು.
ಮತ್ತು ಇದು ಸರಿಯಾಗಿ ಹತ್ತಂಗಿಲ್ಲ, ಟೇಸ್ಟ್ ಇರಲ್ಲ ಅಂತ ಮಾತ್ರ ಅನ್ಕೋಬೇಡ್ರಿ. ಒಮ್ಮೆ ಟ್ರೈ ಮಾಡಿದರೆ ಮಾತ್ರ ನಿಮಗೆ ಅದರ ಟೇಸ್ಟು ಗೊತ್ತಾಗುತ್ತೆ. ಇವಾಗ ನಾನು ಎಲ್ಲವೂ ಮಿಕ್ಸ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಮೇಲೆ ಕೆಳಗೆ ಮಾಡಿ ತೊಗೊತಾ ಇದ್ದೀನಿ. ತೊಗೊಂಡ ನಂತರ ಫೈನಲ್ ಆಗಿ ಇದಕ್ಕೆ ನಾನು ಸಕ್ಕರೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಹಾಗೆ ಮಾತ್ರ ಹಾಕಬೇಡ್ರಿ. ಸಕ್ಕರೆ ಪೌಡರ್ ಮಾಡ್ಕೊಂಡು ಮೇಲ್ಗಡೆ ನಿಮ್ಗೆ ಯಾವ ರೀತಿ ಟೇಸ್ಟ್ ಬೇಕು, ಸ್ವಲ್ಪ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋರಿ, ಇಲ್ಲಾಂದರೆ ಕಡಿಮೆ ಹಾಕೋರಿ. ನಿಮ್ಮ ಟೇಸ್ಟಿಗೆ ತಕ್ಕಂತೆ ಸಕ್ಕರೆ ಪೌಡರನ್ನು ಹಾಕ್ಕೊಳ್ಳಿ. ಸಕ್ಕರೆ ಪೌಡರ್ ಹಾಕಿದ ನಂತರ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದಕ್ಕೆ ಪುಟಾಣಿಯನ್ನು ಪೌಡರ್ ಮಾಡಿ ಇಟ್ಕೊಂಡಂತಹ ಪುಟಾಣಿ ಪೌಡರನ್ನು ಹಾಕಬೇಕು. ಸ್ವಲ್ಪ ಪುಟಾಣಿ ಪೌಡರ್ ಜಾಸ್ತಿನೇ ಹಾಕಿ, ಯಾಕಂದರೆ ಇದು ಚುರ್ಮರಿಗೆ ಕೋಟಿಂಗ್ ಚೆನ್ನಾಗಿ ಕೊಡುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಕೊಡುತ್ತೆ. ಕಡಲೆ ಪುಡಿ ಇದಂದರೆ ಪುಟಾಣಿ ಪೌಡರ್, ಅದನ್ನು ಮಾತ್ರ ಮಿಸ್ ಮಾಡಬೇಡಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಟೇಸ್ಟಿಯಾದಂತಹ ಗಿರ್ಮಿಟ್ ಈ ಮಳೆಗಾಲಕ್ಕೆ ನಮಗೆ evening snacks ಆಗಿ ತೊಗೋಬೋದು. ಇದ್ರ ಜೊತೆ ಒಂದೆರಡು ಮಿರ್ಚಿ ಇದ್ದರೆ ಸಾಕು, ಯಾವ ಸ್ವರ್ಗಕ್ಕೂ ಕೂಡ ಕಡಿಮೆ ಇರಲ್ಲ ನೋಡಿರಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡುವವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಡ್ಸನ್ನು ಸ್ಕಿಪ್ ಮಾಡದೆ ನೋಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.